ಗುಡಿಬಂಡೆ ಪಟ್ಟಣದ ಆರ್ಕೆಎನ್ ಕಲ್ಯಾಣ ಮಂಟಪದಲ್ಲಿ ಡಿಎಸ್ಟಿ ಪ್ರಾಯೋಜಿತ ಎಸ್ಸಿಎಸ್ಪಿ ಯೋಜನೆ ಅಡಿ ಹೊಸ ಕೃಷಿ ತಂತ್ರಜ್ಞಾನ ಯೋಜನೆಯ ಪ್ರಾರಂಭೋತ್ಸವ ಕಾರ್ಯಕ್ರಮ ನಡೆಯಿತು. ಐಸಿಎಆರ್ನ ಐಐಎಚ್ಆರ್ ವಿಭಾಗದ ನಿರ್ದೇಶಕ ತುಷಾರ್ ಕಾಂತಿ ಬೆಹೆರಾ ಮಾತನಾಡಿ, ಕೃಷಿಯಲ್ಲಿ ಆಧುನಿಕ ಯಂತ್ರೋಪಕರಣಗಳು ಮತ್ತು ತಂತ್ರಜ್ಞಾನ ತುಂಬಾ ಮುಂದುವರೆದಿದೆ. ಆದರೆ ರೈತರು ಇನ್ನೂ ಹಳೆಯ ಪದ್ಧತಿಗಳನ್ನೇ ಅನುಸರಿಸುತ್ತಿದ್ದಾರೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ರೈತರು ಆರ್ಥಿಕವಾಗಿ ಸಬಲರಾಗಬಹುದು. ಐಸಿಎಆರ್ನ ಎನ್ಐಎಎನ್ಪಿ ವಿಭಾಗದ ನಿರ್ದೇಶಕ ಅರ್ಥಬಂಧು ಸಾಹು ಮಾತನಾಡಿ, ಈ ಯೋಜನೆ ಅಡಿ ಗುಡಿಬಂಡೆ ತಾಲೂಕು ಸೇರಿದಂತೆ ಕರ್ನಾಟಕದ ಎರಡು ಕ್ಲಸ್ಟರ್ಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಯೋಜನೆಯ ಮೂಲಕ ಪರಿಶಿಷ್ಟ ಜಾತಿಯ ಸಣ್ಣ ರೈತರಿಗೆ ತೋಟಗಾರಿಕೆ, ಹೈನುಗಾರಿಕೆ ಮತ್ತು ಸಣ್ಣ ಪ್ರಾಣಿಧಾರಣೆಯ ತಂತ್ರಜ್ಞಾನವನ್ನು ಪರಿಚಯಿಸಲಾಗುವುದು ಎಂದು ಹೇಳಿದರು. ಐಸಿಎಆರ್ ವಿಜ್ಞಾನಿ ಡಾಕ್ಟರ್ ಅತೀಕ್ ಮಾತನಾಡಿ, ಎರಡ್ನೂರು ಪರಿಶಿಷ್ಟ ಜಾತಿಯ ರೈತರು ಮತ್ತು ಎರಡ್ನೂರು ಇತರ ವರ್ಗದ ರೈತರಿಗೆ ತೋಟಗಾರಿಕಾ ಬೆಳೆಗಳು, ವೈಜ್ಞಾನಿಕ ಹೈನುಗಾರಿಕೆ, ಹಾಲು ಸಂಸ್ಕರಣೆ ಮತ್ತು ಕುರಿ ಮೇಕೆ ಬೆಳೆಸುವಿಕೆಯ ಬಗ್ಗೆ ತರಬೇತಿ ನೀಡಲಾಗುವುದು ಎಂದರು.
ಹೊಂದಿದೆ. ಸೊ ಆ ರೀತಿ ನಾವು ಎ ಎಂ ಸಿ ಪೂರೈಸ್ತೀವಿ. ಮತ್ತೆ ನೀವು ಇನ್ನ ಇನ್ನೊಂದು ನೀರಾವರಿ ಚೆನ್ನಾಗಿದೆ ಅನ್ಸುತ್ತೆ. ನೀರು ಕಡಿಮೆ ಇರೋ ಜಾಗದಲ್ಲಿ ಸೀತಾಫಲ ಸೀತಾಫಲ ಹಣ್ಣುಗಳನ್ನ ದಪ್ಪ ದಪ್ಪದ ಇದು ಬರೋದು ನಮ್ಮಲ್ಲಿ ಒಂದು ಅರ್ಕ ಸಹ ಅಂತ ಇದೆ. ನೀವು ಮಾರ್ಕೆಟ್ ಅಲ್ಲಿ ನೋಡಿರ್ಬೇಕು, ದಪ್ಪ ದಪ್ಪದ ಸೀತಾಫಲ ಸಿಗುತ್ತಲ್ಲ, ಅದ್ರ ಸಸಿಗಳು ಬೇಕಾದ್ರೆ ಕೊಡಿಸ್ತೀವಿ. ಅದನ್ನ ನೀವು ಬೆಳೆದ್ರೆ ಅದರಿಂದ ಇದು ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಹೊಸ ನಿಮ್ಗೆ ಈ ಇದಕ್ಕೆ ಬೇಕಾಗಿರೋಂಥ, ನಿಮ್ಮ ಈ ಪ್ರದೇಶಕ್ಕೆ ಬೇಕಾಗಿರೋದು ಮುಖ್ಯವಾದ ಹಣ್ಣಿನ ಬೆಳೆಗಳಂದ್ರೆ ಇದು ಇದು ಇದೆ. ಇದ್ರ ಜೊತೆಗೆ ನಾವು ಅದೇ ಇನ್ಯಾವ ಇನ್ಯಾವ ಬೆಳೀತಾರೆ, ಬೇಕಾದ್ರೆ ನಿಮ್ಗೆ ಬೇರೆ ತಂತ್ರಜ್ಞಾನಗಳು ಏನಾದರೂ ನೀವು ಇಂಟರ್ಫಿಯರ್, ನಮ್ಮ ಈ ಸಂಸ್ಥೆಯ ಇಂಟರ್ಫಿಯರೆನ್ಸ್ ಆಗಿ ನಿಮ್ದು ಗುಣಮಟ್ಟ ಅಥವಾ ಇಳುವರಿ ಹೆಚ್ಚಾಗುವಂಥದ್ದು ಏನಾದರೂ ನಿಮಗೆ ತಾಂತ್ರಿಕತೆ ಬೇಕು ಅಂತ ಹೇಳಿದ್ರೆ ನಾವು ಕೊಡೋದಕ್ಕೆ ತಯಾರಿದ್ದೀವಿ. ಬಟ್ ನೀವು ನಾವು ಕೊಟ್ಟಿದ್ದನ್ನೆಲ್ಲ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಟೈಮಲ್ಲಿ ಅಳವಡಿಸಿಕೊಂಡ್ರೆ ನಿಮ್ದು ಏನಿದೆ, ನಿಮ್ದು ಉತ್ಪಾದನೆ ಅಥವಾ ಗುಣಮಟ್ಟ, ನಿಮ್ದು ಏನು ಹಾರ್ವೆಸ್ಟ್ ಮಾಡ್ತೀರ ಅದ್ರ ಗುಣಮಟ್ಟ ಸುಧಾರಿಸುತ್ತೆ. ಸೊ ಇದಕ್ಕೆ ನಾವು ಕಂಟಿನ್ಯೂಸ್ ಆಗಿ ಒಂದು ಮೂರು ವರ್ಷ ಈ ಪ್ರಾಜೆಕ್ಟ್, ಈ ಯೋಜನೆ ಮೂರು ವರ್ಷ ಇದೆ. ಸೊ ನೀವು ಅದಕ್ಕೆ ಬೇಕಾದ ಏನ್ ಮೇಜರ್ ಉದ್ದೇಶ ಈ ಪ್ರಾಜೆಕ್ಟ್ ಅಂತಂದ್ರೆ, ಅತಿ ಸಣ್ಣ ಮತ್ತು ಸಣ್ಣ ರೈತರುಗಳಿಗೆ ಏನಂದ್ರೆ ಟೆಕ್ನಾಲಜಿ ಏನ್ ಬೇಕಿದೆ ಅದನ್ನ ಕೊಟ್ಟು, ಮತ್ತೆ ಅದರಿಂದ ಅವ್ರ ಆರ್ಥಿಕ ಮಟ್ಟ ಹೇಗ್ ಸುಧಾರಿಸುತ್ತೆ, ಮತ್ತೆ ಅದರಿಂದ ಅವ್ರಿಗೆ ಏನ್ ಪ್ರಯೋಜನಗಳಾಯ್ತು, ಮೂರು ವರ್ಷ ಆದ್ಮೇಲೆ ನಿಮ್ದು ಮೊದಲು ಪ್ರಯೋ ಆರ್ಥಿಕತೆ ಹೇಗಿತ್ತು, ನಿಮ್ದು ಹಣಕಾಸಿನ ಮತ್ತು ನಿಮ್ದು ಜೀವನ ಶೈಲಿ ಏನಿದೆ ಅದೆಲ್ಲ ಸುಧಾರಿಸಿದ್ಯಾ ಅಂತ ತಿಳ್ಕೊಳ್ಳೋದು. ಇದು ಉದ್ದೇಶದಿಂದ ಭಾರತ ನಮ್ಮ ಡಿ ಎಸ್ ಟಿ ಅಂತ ಭಾರತ ಸರ್ಕಾರದಿಂದ ಈ ಪ್ರಾಜೆಕ್ಟ್ ಅನುದಾನ ಮಾಡಿದೆ. ಅದರಲ್ಲಿ ಮೇನ್ ಉದ್ದೇಶ ಏನಂತಂದ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಹೆಲ್ಪ್ ಆಗಲಿ ಅಂತ, ಒಳ್ಳೆ ಹೆಲ್ಪ್ ಆಗಲಿ ಅಂತ, ಎಸ್ಪೆಷಲಿ ಎಸ್ ಸಿ ಫಾರ್ಮರ್ಸ್ಗೆ ಮತ್ತು ಸಣ್ಣ ಫಾರ್ಮರ್ಸ್ ಅವರಿಗೆ ಒಂದೊಂದು ಹಳ್ಳಿ, ಈ ಗುಡಿಬಂಡೆ ಹಳ್ಳಿ ಮತ್ತೆ ಇನ್ನೊಂದು ರಾಮನಗರ ತಾಲೂಕಿಗೆ ನಾವು ಮಾದರಿಯಾಗಿ ಇಟ್ಕೊಂಡು ಹಣ್ಣಿನ ಬೆಳೆಗಳ ಬಗ್ಗೆ ಅಥವಾ ತರಕಾರಿ, ಹೂವಿನ, ನಿಮ್ಗೆ ಯಾವ್ದು ಬೇಕು ಅದು ನೀವು ಈ ಪ್ರದೇಶದಲ್ಲಿ ಏನ್ ಜಾಸ್ತಿ ಬೆಳೀತಾರೆ ಅದ್ರ ಜೊತೆಗೆ ಹೈನುಗಾರಿಕೆ ಇದೆ, ಡೈರಿ, ಅದರಲ್ಲಿ ನೀವು ನೀವು ಹಾಲೆಲ್ಲ ಇದೆಯಲ್ಲ, ಅದನ್ನ ಸಂಸ್ಕರಣೆ ಮಾಡಕ್ಕೆ ಪನ್ನೀರ್ ಈಗ ಕೇಳಿದ್ರೆ ಪನ್ನೀರಲ್ಲಿ ತುಂಬಾ ಪ್ರೋಟೀನ್ಸ್ ಇದೆಲ್ಲ ಡೈರಿ ಅವ್ರು ಹೇಳ್ತಾರೆ. ಮತ್ತೆ ನಿಮ್ದು ಆ, ಬೇರೆ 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 ಕೃಷಿ ಅಷ್ಟೇ ಅಲ್ಲ, ಹಾರ್ಟಿಕಲ್ಚರ್ ಅಷ್ಟೇ ಅಲ್ಲ, ಡೈರಿ ಹೈನುಗಾರಿಕೆ ಇದ್ರ ಬಗ್ಗೆ ಪ್ರಾಜೆಕ್ಟ್ ಅಲ್ಲಿ ನಿಮ್ಗೆ ಏನೇನ್ ಟೆಕ್ನಾಲಜಿ ಬೇಕು ಅದೆಲ್ಲ ಕೊಡ್ತಾರೆ. ಸೊ ಈ ರೀತಿ ನಿಮ್ಮ ಈ ಮುಂದಿನ ಎರಡು ಮೂರು ವರ್ಷ ನಾವು ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತೀವಿ. ಹಳ್ಳಿ ಹಳ್ಳಿಗಳಿಗೆ ಬಂದು ನಾವು ಏನು ತಂತ್ರಜ್ಞಾನ ಕೊಟ್ಟಿದ್ದೀವಿ, ಅದರಿಂದ ನಿಮ್ಗೆ ಏನ್ ಪ್ರಯೋಜನ ಆಯ್ತು, ನಿಮ್ಮಿಂದ ಫೀಡ್ಬ್ಯಾಕ್ ತಗೊಂತೀವಿ ನಾವು. ಹೇಗಿದೆ ನಿಮ್ ಸುಧಾರಣೆ, ಹೇಗೆ ಮೊದಲು ಮಾಡ್ತಿದ್ರು ಈಗ ಮಾಡ್ತಿದ್ರು ಹೇಗಿದೆ. ಸೊ ಇದೆಲ್ಲ ನೀವು ಇನ್ನು ನೆಕ್ಸ್ಟ್ ಐದು ಮೂರು ವರ್ಷದಲ್ಲಿ ಖಂಡಿತವಾಗಿ ಈ ಯೋಜನೆ ನಾವ್ ಏನ್ ಕೊಡ್ತೀವಿ ಅದರ ಪ್ರಯೋಜನ ಪಡ್ಕೊಂಡ್ರೆ ನಿಮ್ದು ಬೆಳೆಗಳು, ನಿಮ್ದು ಆ, ಆರ್ಥಿಕತೆಯನ್ನು ಸುಧಾರಿಸುತ್ತೆ, ನಿಮ್ಮ ಜೀವನ ಶೈಲಿ ಸುಧಾರಿಸುತ್ತೆ. ಸೊ ಇದರಿಂದ ನೀವು ಕಂಟಿನ್ಯೂಸ್ ಆಗಿ ನೀವು ಸ್ಪಂದಿಸ್ಬೇಕು. ನಾವೇನ್ ಕೇಳ್ತೀವಿ ಅದಕ್ಕೆ ಸ್ಪಂದನೆ ಮಾಡಿ ನಾವು ಕೊಟ್ಟಿರೋಂಥ ಏನಿದೆ ಪರಿಕರಗಳು.
कन्नड़ में बात करेंगे आपसे। मेरे साथी तोಟಗಾರಿ संशोधन संस्था में आप बारे में जानते होंगे। ये जो कार्यक्रम यहाँ हो रहा है, एन एन पी जो एनिमल न्यूट्रिशन की बात कर रहे थे, N B S S U जो सॉइल का मिट्टी का अन्न का बारे में बात कर रहे थे, then we have N D R I जो मिल्क प्रोसेस अमूल दूध की बात जानते हैं। तो यहाँ पे सभी चीजों को समूह कृषि के बारे में हम बात करने जा रहे हैं। समूह कृषि मतलब आपके साथ एनिमल भी रहेंगे, हसु, इमले, आड़ू, एवरीथिंग will be there, सभी साथ में रहेंगे। उसके साथ फल, तरकारी और फूल सबको लेके आगे हम कैसे काम करेंगे इसके बारे में जो हमारे संस्थान और दूसरे संस्थान के द्वारा जो परियोजना प्रोजेक्ट यहाँ आया हुआ है और आप लोग का हित में ये प्रोजेक्ट बहुत अच्छा होगा होगा। हम जो I H R की बात कर रहे हैं, हम मैं जानता हूं कि नाइनटीन नाइंटी से यहाँ हम काम कर रहे हैं, तो नाइनटीन नाइंटी मतलब पैंतीस इयर्स हम आपके साथ काम कर रहे हैं और आगे भी हम काम करेंगे, लेकिन आपका सहयोग चाहिए, कोऑपरेशन चाहिए और हमारे state department also we need the help from that. ये जो परियोजना है Department Science and Technology Government of India का परियोजना है, जिसके हमारे डॉक्टर बालकृष्ण जो हमारे I H R का प्रधान वैज्ञानिक हैं, वो इसमें प्रतिनिधि कर रहे हैं और आगे लीड कर रहे हैं और उनके साथ साथ हमारे सारे वैज्ञानिक आई सी एल का साथ में रहेंगे।
तो जब हम काम करते हैं तो पहले बात करते हैं मिट्टी की। मिट्टी कैसे होना है? हेल्थ कार्ड सबके पास है कि नहीं? Health card, soil health card. तो सॉइल हेल्थ कार्ड जो इंपॉर्टेंट है, उसको पूरे अपना मिट्टी का पहले परीक्षण करना जरूरी है। जो हम भी इसमें सहयोग करेंगे, कैसे सॉइल या मिट्टी को हम कैसे उसका एग्जाम।
ಈ ವೇಳೆ ಐಸಿಎಆರ್ನ ವಿಜ್ಞಾನಿಗಳಾದ doctor B Balakrishna, doctor H C Devaraju, doctor Latadevi, doctor Vasundhara, Gudibande ತೋಟಗಾರಿಕೆ ಇಲಾಖೆಯ ದಿವಾಕರ್ ಸೇರಿದಂತೆ ತಾಲೂಕಿನ ವಿವಿಧ ರೈತರು ಹಾಜರಿದ್ದರು.